ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂತಹ ಮಹಾ ಕುಂಭಮೇಳ ಹದಿನಾರನೇ ದಿನ ಹದಿನಾರನೇ ದಿನ ಮಹಾ ಅವಘಡ ನಡೆದಿದೆ ಪ್ರಯಾಗ್ರಾಜ್ನಲ್ಲಿ. ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಸಾವಿನ ಸಂಖ್ಯೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ನಿನ್ನೆ ರಾತ್ರಿ ತ್ರಿವೇಣಿ ಸಂಗಮದ ಸ್ಥಳದಲ್ಲಿ ಐದು ಕೋಟಿಗೂ ಹೆಚ್ಚು ಭಕ್ತರು ಸೇರಿದ್ರು. ಈ ಸಂದರ್ಭದಲ್ಲಾದಂತಹ ಕಾಲ್ತುಳಿತದಿಂದಾಗಿ ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ನೂರಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದ್ದಾವೆ. ಸಾವಿನ ಸಂಖ್ಯೆ ಹತ್ತು ಅಂತ ಹೇಳಲಾಗ್ತಾ ಇದೆ. ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಒಂದಷ್ಟು ವರದಿಗಳು ಬೆಳಗ್ಗೆಯೇ ಹದಿನೈದಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅನ್ನುವ ರಿಪೋರ್ಟ್ಗಳು ಬಂದವು. ಆ ನಂತರ ಸಾವು ಆಗೇ ಇಲ್ಲ ಅನ್ನುವಂತಹ ವರದಿಗಳು ಬಂದವು. ನರೇಂದ್ರ ಮೋದಿಯವರು ಟ್ವೀಟ್ ಮಾಡಿ ಜೀವ ಕಳೆದುಕೊಂಡರ ಭಕ್ತರಿಗೆ ಸಂತಾಪವನ್ನು ಸೂಚಿಸಿದ್ರು. ಆಗ ಮೃತಪಟ್ಟಿದ್ದು ಘಟನೆಯಲ್ಲಿ ಸಾವಾಗಿದೆ ಅನ್ನೋದು ಖಚಿತ ಆಗಿದೆ. ಕರ್ನಾಟಕದ ನಾಲ್ಕು ಜನ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ನಾಲ್ಕು ಜನ ಬೆಳಗಾವಿಯವರು. ನಿನ್ನೆ ರಾತ್ರಿ ಮೌನಿ ಅಮಾವಾಸ್ಯೆಯ ಕಾರಣಕ್ಕಾಗಿ ಪುಣ್ಯ ಸ್ನಾನ ಮಾಡಬೇಕು ಅಂತ ತ್ರಿವೇಣಿ ಸಂಗಮದ ಬಳಿ ಐದು ಕೋಟಿಗೂ ಹೆಚ್ಚು ಭಕ್ತರು ಸೇರಿದ್ರು. ಇಪ್ಪತ್ತೊಂಬತ್ತು ಬೆಳಗಿನ ಜಾವ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮಾಸ ಬದಲಾಗುತ್ತೆ. ಪುಣ್ಯ ಪುಷ್ಯ ಮಾಸದಿಂದ ಮಾಘ ಮಾಸಕ್ಕೆ ಬದಲಾಗುತ್ತೆ ಅನ್ನುವಂತಹ ನಂಬಿಕೆ. ಆ ಅವಧಿಯಲ್ಲಿ ಮೂರು ಗಂಟೆ ನಲವತ್ತೇಳು ನಿಮಿಷ ಆದ ನಂತರ ತ್ರಿವೇಣಿ ಸಂಗಮದ ಬಳಿ ಸ್ನಾನ ಮಾಡಬೇಕು ಅಂತ ಕೋಟ್ಯಂತರ ಜನ ಆ ಕಡೆ ನುಗ್ಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಬೆಳಗಿನ ಜಾವ ಪುಣ್ಯ ಸ್ನಾನ ಮಾಡೋದಕ್ಕೆ ಯಾವಾಗ ಜನ ನುಗ್ಗೋದಕ್ಕೆ ಶುರು ಮಾಡ್ತಾರೆ, ತ್ರಿವೇಣಿ ಸಂಗಮದ ತುತ್ತ ತುದಿಯ ಸ್ಥಳಕ್ಕೆ ಬರಬೇಕು, ಅಲ್ಲಿ ಸ್ನಾನ ಮಾಡಬೇಕು, ಸಂಗಮವಾಗುವಂತಹ ಸ್ಥಳ, ಅಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅನ್ನುವ ನಂಬಿಕೆಯ ಕಾರಣದಿಂದಾಗಿ ಬ್ಯಾರಿಕೇಡ್ಗಳನ್ನು ತಳ್ಳಲಾಗುತ್ತೆ, ಜನರನ್ನು ತಳ್ಕೊಂಡು ಹೋಗಲಾಗುತ್ತೆ. ಆ ಕಾರಣದಿಂದಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ. ಐದು ಕೋಟಿಯ ಜನ ಹತ್ತು ಎಕರೆ ಹತ್ತು ಸಾವಿರ ಎಕರೆಯಷ್ಟು ವಿಸ್ತೀರ್ಣವಾದಂತಹ ಪ್ರದೇಶದಲ್ಲಿ ಐದು ಕೋಟಿ ಜನ ನಿನ್ನೆ ರಾತ್ರಿ ಇದ್ರು. ಭದ್ರತೆಗೆ ಐವತ್ತು ಸಾವಿರ ಪೊಲೀಸರು ಇದ್ರು. ಐದು ಕೋಟಿ ಜನ ವರ್ಸಸ್ ಐವತ್ತು ಸಾವಿರ ಭದ್ರತೆ. ಸಿ ಆರ್ ಪಿ ಎಫ್ ಯೋಧರಿದ್ರು, ಉತ್ತರ ಪ್ರದೇಶದ ಪೊಲೀಸರಿದ್ರು, ಅಕ್ಕಪಕ್ಕದ ರಾಜ್ಯಗಳಿಂದಲೂ ಪೊಲೀಸರನ್ನು ಕರೆಸಿಕೊಳ್ಳಲಾಗಿತ್ತು. ಆದರೂ ಕೂಡ ಏಕಾಏಕಿ ಜನ ನುಗ್ಗೋದಕ್ಕೆ ಶುರು ಮಾಡಿದ್ರಿಂದಾಗಿ ಪೊಲೀಸರಿಗೆ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ತ್ರಿವೇಣಿ ಸಂಗಮದ ತುತ್ತ ತುದಿಯ ಜಾಗದಿಂದ ಒಂದು ಕಿಲೋಮೀಟರ್ ಹಿಂದೆ ಶುರುವಾದಂತಹ ನೂಕು ನುಗ್ಗಲಿದು. ಈ ವೇಳೆ ಕೆಲವು ಮಹಿಳೆಯರು ಆ ನೂಕು ನುಗ್ಗಲನ್ನ ಸಹಿಸಲಾಗದೆ ಕೆಳಗೆ ಬೀಳ್ತಾರೆ, ಮಹಿಳೆಯರು ಮತ್ತು ಮಕ್ಕಳು. ಆಗ ಬಿದ್ದವರ ಮೇಲೆ ತುಳಿದುಕೊಂಡು ಹೋಗಲಾಗುತ್ತೆ.
ಏಕಾಏಕಿ ಈ ಕಾಲ್ತುಳಿತದಿಂದ ಹೊರಬರಬೇಕು ಅಂತ ಮತ್ತೊಂದು ಜನರ ಗುಂಪು ಓಡೋದಕ್ಕೆ ಶುರು ಮಾಡ್ತಾರೆ. ಆಗ ಒಂದಷ್ಟು ಜನ ಸೇತುವೆಯಿಂದ ಜಿಗಿತಾರೆ, ನದಿಯ ಮೇಲೆ ಇದ್ದಂತಹ ಸೇತುವೆಯಿಂದ ಮತ್ತೊಂದಷ್ಟು ಜನ ಬ್ಯಾರಿಕೇಡ್ಗಳನ್ನು ಮುರಿದು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇಷ್ಟೆಲ್ಲ ಆದ ಕಾರಣದಿಂದಾಗಿ ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಘಟನೆ ನಡೆದ ಸ್ಥಳ ಹೇಗಿದೆ ಅದನ್ನ ವಿವರವಾಗಿ ಮ್ಯಾಪ್ ಮೂಲಕ ಎಕ್ಸ್ಪ್ಲೈನ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಆಗ ನಿಮಗೆ ಒಂದು ಅಂದಾಜು ಸಿಗುತ್ತೆ ಇಡೀ ಘಟನೆ ಹೇಗೆ ನಡೆದಿದೆ ಅಂತ. ನಮ್ಮ ಟಿ ವಿ ಸ್ಕ್ರೀನ್ನಲ್ಲಿ ಇದು ಪ್ರಯಾಗರಾಜದ ಗೂಗಲ್ ಮ್ಯಾಪ್. ಇದು ಪ್ರಯಾಗರಾಜ ಸಿಟಿ. ಗಂಗಾ ನದಿ ಈ ಭಾಗದಿಂದ ಹರಿದ್ಕೊಂಡು ಬರುತ್ತೆ, ಯಮುನಾ ನದಿ ಈ ಭಾಗದಿಂದ ಹರಿದ್ಕೊಂಡು ಬರುತ್ತೆ. ಈ ಭಾಗ ತ್ರಿವೇಣಿ ಸಂಗಮ, ಮಹಾಕುಂಭಮೇಳ ನಡೀತಿರುವಂತಹ ಜಾಗ ತ್ರಿವೇಣಿ ಸಂಗಮ. ಗಂಗಾ ನದಿ ಮತ್ತು ಯಮುನಾ ನದಿ ಮತ್ತು ಗುಪ್ತಗಾಮಿನಿಯಾಗಿ ಹರಿಯುವಂತಹ ಸರಸ್ವತಿ ನದಿ ಈ ಜಾಗದಲ್ಲಿ ಸಂಗಮವಾಗುತ್ತವೆ. ಸಂಗಮವಾಗಿ ಗಂಗೆ ಹರಿದುಕೊಂಡು ಮುಂದೆ ಹೋಗ್ತಾಳೆ. ಇಲ್ಲಿ ಈ ತ್ರಿವೇಣಿ ಸಂಗಮದ ಜಾಗದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಇಲ್ಲಿ ಸ್ನಾನ ಮಾಡಿದ್ರೆ ಪವಿತ್ರ ಪುಣ್ಯ ಸ್ನಾನ ಅನ್ನುವಂತಹ ನಂಬಿಕೆ ಇದೆ. ಗಂಗಾ ನದಿ, ಯಮುನಾ ನದಿ ಅದು ಸಂಗಮವಾಗುವಂತಹ ಸ್ಥಳ. ಇಲ್ಲಿ ಜನರ ನೂಕು ನುಗ್ಗಲಾದದ್ದು ಪುಣ್ಯ ತ್ರಿವೇಣಿ ಸಂಗಮದ ಇಲ್ಲೊಂದು ಜಾಗ ಇದೆ. ಆ ಜಾಗ ತ್ರಿವೇಣಿ ಸಂಗಮದ ತುತ್ತ ತುದಿ, ಸಂಗಮದ ನೋಸ್ ಅಂತ ಕರೀತಾರೆ. ಆ ಭಾಗಕ್ಕೆ ಬಂದು ಸ್ನಾನ ಮಾಡಬೇಕು ಅಂತ ಜನ ತಳ್ಳೋದಕ್ಕೆ ಶುರು ಮಾಡ್ತಾರೆ. ನಿಮ್ಗೆ ಇಡೀ ಪ್ರದೇಶದಲ್ಲಿ ಇದು ತ್ರಿವೇಣಿ ಸಂಗಮ ಆದರೆ ನಿಮ್ಗೆ ಇಲ್ಲೆಲ್ಲ ಟೆಂಟ್ಗಳನ್ನು ಮಾಡಲಾಗಿದೆ. ಇಷ್ಟುದ್ದಕ್ಕೂ ಟೆಂಟ್ಗಳಿದ್ದಾವೆ, ಇಲ್ಲೂ ಟೆಂಟ್ಗಳಿದ್ದಾವೆ. ಸ್ನಾನಕ್ಕೆ ಇಲ್ಲಿ ಅವಕಾಶವನ್ನು ಮಾಡಲಾಗಿದೆ. ಸ್ನಾನ ಎಷ್ಟು ವಿಸ್ತಾರ ಇದೆ ಅಂದರೆ ಹನ್ನೆರಡು ಕಿಲೋಮೀಟರ್ ಅಷ್ಟು ಸ್ನಾನಘಟ್ಟಗಳಿದ್ದಾವೆ, ನಲವತ್ತೊಂದು ಸ್ನಾನಘಟ್ಟಗಳಿದ್ದಾವೆ. ಈ ಜಾಗದಲ್ಲೇ ಬಂದು ಸ್ನಾನ ಮಾಡಬೇಕು, ಇದು ಸಂಗಮವಾಗುವಂತಹ ಸ್ಥಳ, ಇಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಜನ ಒಟ್ಟಾರೆ ಇಲ್ಲಿಗೆ ನುಗ್ಗೋದಕ್ಕೆ ಶುರು ಮಾಡ್ತಾರೆ. ಆಗ ನೂಕು ನುಗ್ಗಲಾಗುತ್ತೆ. ಮತ್ತೊಂದು ಮ್ಯಾಪ್ ಇದೆ, ಇಡೀ ಕುಂಭಮೇಳ, ಕುಂಭಮೇಳಕ್ಕೆ ಎಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಏನು ಅಂತ ಆ ಮ್ಯಾಪನ್ನು ನೋಡಿದ್ರೆ ಇದು ಪ್ರಯಾಗ್ರಾಜ್, ಇದು ಆ ಮ್ಯಾಪು. ಇದು ಇಲ್ಲಿಂದ ಅಲ್ಲಿಯವರೆಗೆ ಎಂಡ್ವರೆಗೆ ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟರ್ ಇದೆ. ಈ ಈ ಮ್ಯಾಪ್ ನೋಡಿದ್ರೆ ಈ ಜಾಗದಿಂದ ಈ ಜಾಗದವರೆಗೆ ಹದಿನೈದು ಕಿಲೋಮೀಟರ್ ದೂರ ಇದೆ. ಸಣ್ಣ ಸ್ಥಳ ಏನಲ್ಲ. ಇಲ್ಲಿಂದ ಇದು ಪ್ರಯಾಗ್ರಾಜ್ ಜಂಕ್ಷನ್ನು, ರೈಲ್ವೆ ಟ್ರ್ಯಾಕ್ಗಳಿದ್ದಾವೆ, ಇಲ್ಲಿ ದಾರಾಗಂಜ್ ರೈಲ್ವೆ ಸ್ಟೇಷನ್ ಇದೆ. ಇದು ಸಂಗಮದ ತುತ್ತ ತುದಿ, ಸಂಗಮವಾಗುವಂತಹ ಸ್ಥಳ ಇದು. ಇಲ್ಲಿಗೆ ಬರಬೇಕು ಅಂತ ಇಲ್ಲೊಂದು ದೇವಸ್ಥಾನ ಇದೆ, ಹನುಮಾನ್ ದೇವಸ್ಥಾನ. ಇಲ್ಲಿಂದ ಇಲ್ಲಿಯವರೆಗೆ ಪೂರ್ಣ ದೇವಸ್ಥಾನಗಳಿದ್ದಾವೆ, ಜನ ದರ್ಶನಗಳನ್ನು ತೆಗೆದುಕೊಳ್ತಾರೆ. ಮತ್ತು ಇದೆಲ್ಲವೂ ಹೊಸದಾಗಿ ನಿರ್ಮಾಣ ಮಾಡಲಾದಂತಹ ಟೆಂಟ್ಗಳು, ವ್ಯವಸ್ಥೆ, ಜನ ಹೋಗಿ ಬರೋದಕ್ಕೆ ದಾರಿಗಳು, ಇವೆಲ್ಲ ಹೊಸದಾಗಿ ನಿರ್ಮಾಣ ಆಗಿರೋದು. ಇಡೀ ಇಡೀ ಪ್ರಯಾಗರಾಜದ ಹೊಸ ಜಿಲ್ಲೆಯನ್ನೇ ಮಾಡಲಾಗಿದೆ. ಮಹಾಕುಂಭಮೇಳ ನಡೆಯುವಂತಹ ಸ್ಥಳ ಹೊಸ ಜಿಲ್ಲೆ. ಇದಿಷ್ಟು ಪ್ರದೇಶ ಹತ್ತು ಸಾವಿರ ಎಕರೆ ನದಿಯ ಅಕ್ಕಪಕ್ಕದಲ್ಲಿ ಟೆಂಟ್ಗಳಿಗೆ ವ್ಯವಸ್ಥೆ ಮಾಡಲಾಗಿದೆ. ನಲವತ್ತೊಂದು ಸ್ನಾನಘಟ್ಟಗಳಿದ್ದಾವೆ, ಘಾಟ್ಗಳಿದ್ದಾವೆ ಈ ಸಂಗಮವಾಗುವಂತಹ ಸ್ಥಳದಲ್ಲಿ. ಇಲ್ಲಿ ಈ ಭಾಗ ಈ ಭಾಗ ಮೂರು ನದಿ ಸಂಗಮವಾಗುವಂತಹ ಸ್ಥಳದಲ್ಲಿ ಸ್ನಾನ ಮಾಡಿದರೆ ಅದು ಪವಿತ್ರ, ಪುಣ್ಯ ಸಿಗುತ್ತೆ ಅನ್ನುವಂತಹ ನಂಬಿಕೆ. ಈ ಭಾಗ ಇದೆಯಲ್ಲ ಸಂಗಮದ ತುತ್ತ ತುದಿ, ಈ ಭಾಗದಲ್ಲಿ ನದಿ ಸಂಗಮ ಆಗುತ್ತೆ, ಇಲ್ಲಿಗೆ ಬಂದು ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತ ಜನ ಇಲ್ಲಿಗೆ ಬರೋದಕ್ಕೆ, ನುಗ್ಗೋದಕ್ಕೆ ಶುರು ಮಾಡ್ತಾರೆ. ಐದು ಕೋಟಿಯಷ್ಟು ಜನ ನಿನ್ನೆ ರಾತ್ರಿ ಇಡೀ ಪರಿಸರದ, ಇಷ್ಟಗಲ ಪರಿಸರದಲ್ಲಿ ಐದು ಕೋಟಿ ಜನ ಇರ್ತಾರೆ. ಅವರೆಲ್ಲರೂ ಈ ಭಾಗಕ್ಕೆ ಹೋಗಬೇಕು ಅಂತ ನುಗ್ಗೋದಕ್ಕೆ ಶುರು ಮಾಡಿದಾಗ ಇಲ್ಲಿ ಕಾಲ್ತುಳಿತ ಆಗುತ್ತೆ. ಸಂಗಮದ ತುತ್ತ ತುದಿಯಿಂದ ಒಂದು ಕಿಲೋಮೀಟರ್ ಹಿಂದೆ ಕಾಲ್ತುಳಿತ ಆಗೋದು. ಇದಿಷ್ಟು ಘಟನೆ ನಡೆದಂತಹ ಸ್ಥಳ. ಯಮುನಾ ನದಿ ಈ ಕಡೆಯಿಂದ ಹರಿದ್ಕೊಂಡು ಹೋಗುತ್ತೆ, ಗಂಗಾ ನದಿ ಈ ಕಡೆಯಿಂದ ಹರಿದ್ಕೊಂಡು ಬರುತ್ತೆ, ಸಂಗಮ ಮುಂದೆ ಗಂಗೆ ಹರಿದು ಮುಂದೆ ಹೋಗ್ತಾಳೆ. ತ್ರಿವೇಣಿ ಸಂಗಮದ ಸ್ಥಳದಲ್ಲಿ ಕುಂಭಮೇಳ ಆಗ್ತಾ ಇದೆ. ಕುಂಭಮೇಳದ ವಿಸ್ತೀರ್ಣವಾದಂತಹ ಪ್ರದೇಶ ಇಲ್ಲೆಲ್ಲವೂ ಇದೆ. ಆದರೆ ಸ್ನಾನ ಆಗೋದು, ಪುಣ್ಯ ಸ್ನಾನ ಆಗೋದು ಸಂಗಮದ ಜಾಗದಲ್ಲಿ. ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕೂಡ ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕೂಡ ಅವಘಡ ಆಗಿದೆ. ಈ ಹಿಂದೆ ಕೂಡ ಈ ರೀತಿಯ ಘಟನೆಗಳು ನಡೆದಂತಹ ಉದಾಹರಣೆಗಳಿದ್ದಾವೆ ಕುಂಭಮೇಳದಲ್ಲಿ. ಕಾಲ್ತುಳಿದ ಆದ ನಂತರ ಸರ್ಕಾರ ಎಚ್ಚೆತ್ಕೊಂಡಿದೆ. ಯು ಪಿ ಸರ್ಕಾರ ಮೊದಲೇ ಎಚ್ಚೆತ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲರಿಗೂ ಒಂದು ನಿರೀಕ್ಷೆ ಇತ್ತು, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು. ನಿನ್ನೆ ಇಡೀ ರಾತ್ರಿ ಐದು ಕೋಟಿ ಜನ ಇದ್ರೆ ಇವತ್ತು ಬೆಳಗಿನಿಂದ ಐದು ಕೋಟಿ ಜನರ ಸಂಖ್ಯೆ ಹತ್ತು ಕೋಟಿಗೆ ಇನ್ಕ್ರೀಸ್ ಆಗಿದೆ. ಇವತ್ತು ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅನ್ನುವ ನಂಬಿಕೆಯ ಕಾರಣದಿಂದಾಗಿ ಜನ ಸೇರಿದ್ದಾರೆ. ಐದು ಕೋಟಿ ಜನ ರಾತ್ರಿ ಇದ್ರು. ನಿನ್ನೆ ರಾತ್ರಿ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ Mauni Amavasya ಆರಂಭ ಆಗುತ್ತೆ. ಈಗ ಮುಗಿದಿದೆ. ಆರು ಗಂಟೆ ಐದು ನಿಮಿಷಕ್ಕೆ Mauni Amavasya ಮುಗಿದಿದೆ. ನಿನ್ನೆ ರಾತ್ರಿ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಶುರುವಾದಂತಹ ನೂಕುನುಗ್ಗಲು ಬೆಳಗಿನ ಜಾವ ಎರಡರಿಂದ ಮೂರು ಗಂಟೆ ಸಮಯದಲ್ಲಿ, ಒಂದರಿಂದ ಮೂರು ಗಂಟೆ ಸಮಯದಲ್ಲಿ ತುಂಬ ಹೆಚ್ಚಾಗಿದೆ. ಆ ನೋಸ್ ಪಾಯಿಂಟಲ್ಲಿ, ಸಂಗಮದ ತುತ್ತ ತುದಿಯ ಜಾಗದಲ್ಲಿ ಅಲ್ಲೇ ಸ್ನಾನ ಮಾಡಬೇಕು ಅಂತ ಈಗ ಸಂಖ್ಯೆ ಹತ್ತು ಕೋಟಿಯಾಗಿದೆ. ಈಗ ಹತೋಟಿಗೆ ಬಂದಿದೆ. ಯಾಕೆ ಹತೋಟಿಗೆ ಬಂತು? ಕಾಲ್ ತುಳಿತ ನಿನ್ನೆ ರಾತ್ರಿ ಆದ ನಂತರ ಯು ಪಿ ಸರ್ಕಾರ ಎಚ್ಚೆತ್ತಿದೆ. ಏನೆಲ್ಲ ಎಚ್ಚರಿಕೆಗಳನ್ನು ಮಾಡಿಕೊಳ್ಳಲಾಗಿದೆ? ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮಕ್ಕೆ ಭಕ್ತರ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಅದರ ಸಮೀಪಕ್ಕೆ ಹೋಗಬಾರ್ದು, ಘಾಟ್ಗಳಲ್ಲಿ ಸ್ನಾನ ಮಾಡ್ಕೊಂಡು ಹೋಗಬೇಕು ಅಂತ. ಪರಿಸ್ಥಿತಿ ತಿಳಿಯಾದ ನಂತರ, ಅಂದರೆ ಬೆಳಗ್ಗೆ ಹತ್ತು ಗಂಟೆ ತನಕ ನಿಷೇಧ ಮಾಡಲಾಗಿತ್ತು. ಅದಾದ ನಂತರ ಒಂದು ಸ್ವಲ್ಪ ಕಂಟ್ರೋಲಿಗೆ ಬಂದ ನಂತರ ಮತ್ತೆ ಪುಣ್ಯಸ್ಥಾನಕ್ಕೆ ಅನುಮತಿಯನ್ನು ಕೊಡಲಾಗಿದೆ. ಈಗ ರಾತ್ರಿ ಘಟನೆ ನಡೆದ ನಂತರ ಪ್ರಯಾಗ್ರಾಜಕ್ಕೆ ಯಾವೆಲ್ಲ ಟ್ರೈನ್ಗಳು ಬರಬೇಕಿದ್ವೋ ಅಂತಹ ಟ್ರೈನ್ಗಳನ್ನು ಪ್ರಯಾಗ್ರಾಜ್ ಸಿಟಿಯ ಹೊರಗಡೆ ನಿಲ್ಲಿಸುವಂತಹ ಪ್ರಯತ್ನ ಆಯಿತು. ಒಂದಷ್ಟು ಟ್ರೈನ್ಗಳು ಪ್ರಯಾಗ್ರಾಜನ್ನು ಪಾಸ್ ಮಾಡಿ ಮುಂದೆ ಹೋದರೂ ಕೂಡ ಪ್ರಯಾಗ್ ಜಂಕ್ಷನ್ನಲ್ಲಿ ರೈಲುಗಳನ್ನು ನಿಲ್ಲಿಸ್ತಾ ಇಲ್ಲ. ನಿಂತರೆ ಭಕ್ತರು ಇಳಿತಾರೆ, ಈಗಾಗಲೇ ಕ್ರೌಡೆಡ್ ಪ್ಲೇಸ್, ಅಲ್ಲಿ ಮತ್ತಷ್ಟು ಜನ ರೈಲಿನಿಂದ ಇಳಿತಾರೆ. ಹಾಗಾಗಿ ಪ್ರಯಾಗ್ರಾಜ್ ಜಂಕ್ಷನ್ನಲ್ಲಿ ರೈಲುಗಳನ್ನು ನಿಲ್ಲಿಸ್ತಾ ಇಲ್ಲ. ಮತ್ತೊಂದು ಎಚ್ಚರಿಕೆ ಏನು ಮಾಡಿದ್ರು, ಪ್ರಯಾಗ್ರಾಜ್ ನಗರದ ಗಡಿ ಭಾಗದಲ್ಲಿ ಭಕ್ತರ ವಾಹನಗಳನ್ನು ತಡೆಯಲಾಗ್ತಾ ಇದೆ. ಈಗಾಗಲೇ ಹತ್ತು ಕೋಟಿಯಷ್ಟು ಜನ ಪ್ರಯಾಗ್ರಾಜ್ನಲ್ಲಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರೇ ಹೇಳಿದ್ದಾರೆ, ಹತ್ತು ಕೋಟಿ ಭಕ್ತರು ಪ್ರಯಾಗ್ರಾಜ್ನಲ್ಲಿದ್ದಾರೆ. ಹೊರಗಡೆಯಿಂದ ಇನ್ನಷ್ಟು ಜನ ಬಂದರೆ ಪ್ರೆಷರ್ ಜಾಸ್ತಿ ಆಗುತ್ತೆ ನಗರದ ಮೇಲೆ ಮತ್ತು ಕುಂಭಮೇಳದ ಮೇಲೆ. ಹಾಗಾಗಿ ನಗರದ ಹೊರಭಾಗದಲ್ಲೇ ಭಕ್ತರ ವಾಹನಗಳನ್ನು ತಡೆಯಲಾಗ್ತಾ ಇದೆ, ಇವತ್ತು ಬೇಡ ನಾಳೆ ಹೋಗಿ ಅಂತ. ಪ್ರಯಾಗ್ರಾಜ್ನ ರಸ್ತೆಯುದ್ದಕ್ಕೂ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಅಖಾಡಗಳಿದ್ದಾವೆ ಉತ್ತರ ಪ್ರದೇಶದಲ್ಲಿ, ಹದಿನಾರು ಅಖಾಡಗಳು ಬರುತ್ತವೆ, ಧಾರ್ಮಿಕ ಅಖಾಡಗಳು. ನಮ್ಮಲ್ಲಿ ಹೇಗೆ ಮಠಗಳಿದ್ದಾವೋ ಅಲ್ಲಿ ಅಖಾಡಗಳಿದ್ದಾವೆ. ಈ ಅಖಾಡಗಳ ಸ್ನಾನ ಸಾಧುಗಳು ಇವತ್ತು ಬೆಳಗಿನ ಜಾವ ಪುಣ್ಯ ಸ್ನಾನವನ್ನು ಮಾಡಬೇಕಾಗಿತ್ತು. ಜನರಿಗೆ ಸಮಸ್ಯೆಯಾದ ನಂತರ ಅಖಾಡಗಳು ಸ್ನಾನವನ್ನು ರದ್ದು ಮಾಡಿದ್ವು. ಬೆಳಗ್ಗೆ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಬೆಳಗಿನ ಜಾವದ ಸ್ನಾನವನ್ನು ರದ್ದು ಮಾಡಿ ಆ ದಿನವನ್ನು ಫೆಬ್ರವರಿ ಮೂರನೇ ತಾರೀಕು ವಸಂತ ಪಂಚಮಿಗೆ ಮುಂದೂಡಲಾಗಿದೆ. ಮಧ್ಯಾಹ್ನದ ಬಳಿಕ ಪುಣ್ಯ ಸ್ನಾನವನ್ನ ಕೆಲವು ಸಾಧುಗಳು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಬೆಳಗಿನ ಜಾವದನ್ನ ಮುಂದೂಡಲಾಗಿದೆ. ಐದು ಕೋಟಿಯಿಂದ ಹತ್ತು ಕೋಟಿ ಜನ ಒಂದು ದಿನ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ನಿನ್ನೆಯಿಂದಲೇ ಇತ್ತು. ಈ ಎಲ್ಲ ಎಚ್ಚರಿಕಾ ಕ್ರಮಗಳನ್ನು ಉತ್ತರ ಪ್ರದೇಶದ ಸರ್ಕಾರ ನಿನ್ನೆಯೇ ತೆಗೆದುಕೊಂಡಿದ್ರೆ ಈ ಮಟ್ಟದ ಅವಘಡ ಆಗ್ತಾ ಇರಲಿಲ್ಲ. ಈಗ ಕುಂಭಮೇಳದ ಕಾಲ್ತುಳಿತ ಘಟನೆ ನಡೆದ ನಂತರ ನರೇಂದ್ರ ಮೋದಿಯವರು ಸಂತಾಪವನ್ನು ಸೂಚನೆ ಮಾಡಿದ್ರು. ಸಿ ಎಂ ಯೋಗಿ ಆದಿತ್ಯನಾಥ್ ಜೊತೆ ಮೋದಿ ನಿರಂತರ ಸಂಪರ್ಕದಲ್ಲಿದ್ದಾರೆ. ಬೆಳಗಿನಿಂದ ನಾಲ್ಕು ಬಾರಿ ಯೋಗಿ ಆದಿತ್ಯನಾಥ್ ಜೊತೆ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಭಕ್ತರಿಗೆ ಯಾವುದೇ ಸಮಸ್ಯೆಯಾಗದಂತೆ ನೋಡ್ಕೊಳ್ಳಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಾದ್ಮೇಲೆ ಯೋಗಿ ಆದಿತ್ಯನಾಥ್ ಕೂಡ ಮಾತನಾಡಿದ್ರು, ವದಂತಿಗಳಿಗೆ ನಂಬಬೇಡಿ, ಪ್ರಯಾಗ್ರಾಜ್ನಲ್ಲಿ ಹತ್ತು ಕೋಟಿ ಭಕ್ತರಿದ್ದಾರೆ, ತಾವು ಸಂಗಮದ ಯಾವ ಸ್ಥಳದಲ್ಲಿದ್ದಾರೋ ಆ ಘಾಟ್ಗಳಲ್ಲೇ ಸ್ನಾನ ಮಾಡಿ, ಸಂಗಮದ ತುತ್ತ ತುದಿಗೆ ಬರಬೇಕು ಅಂತ ನಿರೀಕ್ಷೆ ಮಾಡಬೇಡಿ, ನೀವೆಲ್ಲಿದ್ದೀರೋ ಅಲ್ಲೇ ಸ್ನಾನ ಮಾಡಿ ಅಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಬ್ಯಾರಿಕೇಡ್ಗಳನ್ನು ತಳ್ಳಿ ಜನ ನುಗ್ಗೋದಕ್ಕೆ ಯತ್ನಿಸಿದ್ರಿಂದಾಗಿ ಘಟನೆ ಆಗಿದೆ, ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಯೋಗಿ ಆದಿತ್ಯನಾಥ್ ಮಾತಾಡಿದ್ದಾರೆ. ಕುಂಭಮೇಳ ಅಂತಂದ್ರೆ ಸಹಜವಾಗಿ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತೆ, ಯಾವುದೇ ದುರ್ಘಟನೆಗಳು ನಡೀಬಾರದು ಅಂತ. ಯಾಕಂದ್ರೆ ಈ ಹಿಂದೆ ಇತಿಹಾಸದಲ್ಲಿ ಒಂದಷ್ಟು ದುರ್ಘಟನೆಗಳು ಆಗಿ ಹೋಗಿವೆ, ಹಾಗಾಗಿ ಅದು ಪುನರಾವರ್ತನೆ ಆಗಬಾರದು ಅಂತ ಎಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿತ್ತು. ಆದರೂ ಈ ದುರ್ಘಟನೆ ನಿನ್ನೆ ರಾತ್ರಿ ಆಗಿದೆ. ಇತಿಹಾಸದಲ್ಲಿ ಏನೇನಾಗಿತ್ತು? ಸಾವಿರದ ಒಂಬೈನೂರ ಐವತ್ನಾಲ್ಕು ಭಾರತಕ್ಕೆ ಸ್ವತಂತ್ರ ಬಂದ ನಂತರ ನಡೆದಂತಹ ಮೊದಲ ಮಹಾಕುಂಭಮೇಳ ಅದು ಪ್ರಯಾಗ್ರಾಜ್ನಲ್ಲೇ ನಡೀತು. ಅವತ್ತು ನಡೆದಂತಹ ದುರ್ಘಟನೆಯಲ್ಲಿ ಎಂಟುನೂರಕ್ಕೂ ಹೆಚ್ಚು ಜನ ಬಲಿಯಾದರು.
ಮೌನಿ ಅಮಾವಾಸ್ಯೆ ಅವತ್ತು ಕೂಡ, ಇವತ್ತು ಹೇಗೆ ಮೌನಿ ಅಮಾವಾಸ್ಯೆಯ ದಿನ ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೋ, ಸಾವಿರದ ಒಂಬೈನೂರ ಐವತ್ನಾಲ್ಕರ ಫೆಬ್ರವರಿ ಮೂರನೇ ತಾರೀಕು ಮೌನಿ ಅಮಾವಾಸ್ಯೆ, ಅವತ್ತು ಪವಿತ್ರ ಸ್ನಾನ ಮಾಡಬೇಕು, ಪುಣ್ಯ ಸ್ನಾನ ಮಾಡಬೇಕು ಅಂತ ನಲವತ್ತರಿಂದ ಐವತ್ತು ಲಕ್ಷ ಜನ ಭಕ್ತರು ಬಂದಿದ್ರು. ಅವತ್ತಿಗೆ ಈ ಮಟ್ಟದ ವ್ಯವಸ್ಥೆ ಇರಲಿಲ್ಲ. ಅವತ್ತಿಗೆ ನಲವತ್ತರಿಂದ ಐವತ್ತು ಲಕ್ಷ ಜನರ ಸಂಖ್ಯೆಯೇ ದೊಡ್ಡದು. ಮೌನಿ ಅಮಾವಾಸ್ಯೆಯ ದಿನ ಪುಣ್ಯ ಸ್ನಾನ ಮಾಡಬೇಕು ಅಂತ ಸೇರಿದ್ರು. ಭಕ್ತರ ಮಧ್ಯೆ ಕಾಲ್ತುಳಿತ ಆಯಿತು. ಕಾಲ್ತುಳಿತ ಜೊತೆಗೆ ನದಿ ನೀರಿನಲ್ಲಿ ಒಂದಷ್ಟು ಜನ ಮುಳುಗ್ಬಿಟ್ಟು ಮುಳುಗ್ ಸತ್ತೋದ್ರು. ಸತ್ತವರ ಸಂಖ್ಯೆ ಎಂಟುನೂರಕ್ಕೂ ಹೆಚ್ಚು ಅಂತ ಹೇಳಲಾಗುತ್ತೆ. ಖಚಿತವಾಗಿ ಇಷ್ಟೇ ಜನ ಸತ್ರು ಅನ್ನುವ ದಾಖಲೆ ಇಲ್ಲ, ಆದರೆ ಮೋರ್ ದೆನ್ ಏಯ್ಟ್ ಹಂಡ್ರೆಡ್ ಜನ ಸತ್ರು ಅವತ್ತು ಅಂತ. ಕಾರಣ ಏನು? ಕಾರಣ ಅವತ್ತಿನ ಪುಣ್ಯ ಸ್ನಾನಕ್ಕೆ, ಮೌನಿ ಅಮಾವಾಸ್ಯೆಯ ಪುಣ್ಯ ಸ್ನಾನಕ್ಕೆ ರಾಜಕಾರಣಿಗಳು ಸೇರಿದ್ರು. ಅವರ ಕಾರಣಕ್ಕಾಗಿ, ಬಿಗಿ ಬಂದೋಬಸ್ತ್ನ ಕಾರಣಕ್ಕಾಗಿ ಒಂದಷ್ಟು ಜನರನ್ನ ತ್ರಿವೇಣಿ ಸಂಗಮದ ಸ್ಥಳಕ್ಕೆ ಬಿಡಲಿಲ್ಲ. ಆ ಕಾರಣಕ್ಕಾಗಿ ಎಂಟುನೂರಕ್ಕೂ ಹೆಚ್ಚು ಜನ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಯಾಗ್ರಾಜ್ನಲ್ಲಿ ಬಲಿಯಾದರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತಾರು ಹರಿದ್ವಾರದಲ್ಲಿ ನಡೆದಂತಹ ಕುಂಭಮೇಳ ಇನ್ನೂರಕ್ಕೂ ಹೆಚ್ಚು ಜನ ಬಲಿಯಾದರು. ಅವತ್ತೂ ಕೂಡ ಇದೇ ವಿ ಐ ಪಿ ಕಲ್ಚರ್. ಉತ್ತರ ಪ್ರದೇಶದ ಸಿ ಎಂ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳ ಸಿ ಎಂಗಳು, ಸಂಸತ್ ಸದಸ್ಯರುಗಳು ಎಲ್ಲರೂ ಕುಂಭಮೇಳದಲ್ಲಿ ಭಾಗಿಯಾಗೋದಕ್ಕೆ ಬಂದರು. ಸೆಕ್ಯೂರಿಟಿ, ಭದ್ರತಾ ಸಿಬ್ಬಂದಿ ಜನರನ್ನ ನದಿ ದಂಡೆ ಕಡೆಗೆ ಬಿಡಲಿಲ್ಲ. ಹಾಗಾಗಿ ಅವತ್ತು ದುರ್ಘಟನೆ ನಡೆದು ಇನ್ನೂರಕ್ಕೂ ಹೆಚ್ಚು ಜನ ಬಲಿಯಾದರು. ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಮೂರರಲ್ಲಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ನಾಸಿಕ್ನಲ್ಲಿ ಕುಂಭಮೇಳ ಇತ್ತು. ಮೂವತ್ತೊಂಬತ್ತು ಜನ ಮೃತರಾದರು. ಗೋದಾವರಿ ನದಿಯಲ್ಲಿ ಪುಣ್ಯ ಸ್ನಾನಕ್ಕೆ ನೂಕು ನುಗ್ಗಲಾಯಿತು. ನಾಸಿಕ್ನಲ್ಲಿ ನದಿಯ ದಡದಲ್ಲಿ ಚಿಕ್ಕ ಚಿಕ್ಕ ರಸ್ತೆಗಳಿದ್ವು. ಒಮ್ಮೆಲೇ ಜನ ಹೆಚ್ಚಾಗಿ ಸೇರಿದ್ರಿಂದಾಗಿ ಅವತ್ತು ಕಾಲ್ತುಳಿತ ಆಯಿತು, ಮೂವತ್ತೊಂಬತ್ತು ಜನ. ಎರಡು ಸಾವಿರದ ಹದಿಮೂರು ಕಳೆದ ಮಹಾಕುಂಭಮೇಳದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನಡೆದಂತಹ ಪ್ರಯಾಗ್ರಾಜ್ನಲ್ಲೇ ನಡೀತು, ನಲವತ್ತೆರಡು ಜನ ಬಲಿಯಾಗಿದ್ರು. ಆದರೆ ಕುಂಭಮೇಳದ ಘಾಟ್ಗಳಲ್ಲ, ನದಿ ತಟದಲ್ಲಾದಂತಹ ಘಟನೆಯಲ್ಲ. ಅಲಹಾಬಾದ್ ರೈಲು ನಿಲ್ದಾಣ ಪ್ರಯಾಗ್ರಾಜ್ನ ಮೊದಲ ಹೆಸರು. ಆ ರೈಲು ನಿಲ್ದಾಣದಲ್ಲಿ ಪಾದಚಾರಿ ಸೇತುವೆ ಇತ್ತು. ಅದು ಜನರ ವೇಟ್ ವೆಯ್ಟ್ನಿಂದಾಗಿ ಕುಸಿದು ಬೀಳುತ್ತೆ. ತಕ್ಷಣ ರೈಲ್ವೆ ಸ್ಟೇಷನ್ನಲ್ಲಿದ್ದ ಜನ ಓಡೋದಕ್ಕೆ ಶುರು ಮಾಡ್ತಾರೆ. ದೊಡ್ಡ ಜನಜಂಗುಳಿ ಇತ್ತು. ಆಗ ನಡೆದಂತಹ ಕಾಲ್ತುಳಿತದಲ್ಲಿ ನಲವತ್ತೆರಡಕ್ಕೂ ಹೆಚ್ಚು ಜನ ಬಲಿಯಾದರು. ಈ ಬಾರಿ ಹತ್ತು ಅಂತ ಹೇಳಲಾಗ್ತಾ ಇದೆ. ಹತ್ತೇ ಆಗಲಿ ಅನ್ನೋದು ಎಲ್ಲರ ನಿರೀಕ್ಷೆ, ಹಾರೈಕೆ. ಇದಿಷ್ಟು ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.